ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನೊಂದು ಏಂಜಲ್ ನಂಬರ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ಇದು ಯಾವ ರೀತಿ ಅಂದರೆ, ನಿಮಗೆ ಯಾವುದಾದ್ರೂ ಒಂದು ಸಾಧನೆ ನಿಮ್ಮ ಜೀವನದಲ್ಲಿ ನಡಿಬೇಕು ಅನ್ನುವಂಥ ಆಸೆ ನಿಮಗಿದ್ದರೆ ಈ ಒಂದು ಏಂಜಲ್ ನಂಬರ್ ನಿಮಗೆ ಹೆಲ್ಪ್ ಆಗುತ್ತೆ. ಹಾಗೆ ಈ ಏಂಜಲ್ ನಂಬರ್ ಯಾವ ರೀತಿ ಬರಿಬೇಕು, ನೀವು ಯಾವ ರೀತಿ ಮ್ಯಾನಿಫೆಸ್ಟ್ ಮಾಡಬೇಕು, ಎಲ್ಲಿ ಹಾಕಬೇಕು, ಈ ರೀತಿ ಎಲ್ಲ ಡೀಟೇಲ್ಸ್ನು ಕಂಪ್ಲೀಟಾಗಿ ಹೇಳ್ತೀನಿ. ಇದಕ್ಕೆ ಮುಂಚೆ ಕೂಡ ನಾನು ಏಂಜಲ್ ನಂಬರ್ಸ್ದು ವಿಡಿಯೋ ಮಾಡಿದ್ದೆ, ನೀವು ಚೆಕ್ ಮಾಡ್ಬೋದು. ಏಂಜಲ್ ನಂಬರ್ ಯಾವ ರೀತಿ ನಿಮಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಕೂಡ ವಿವರವಾಗಿ ನಾನು ಬೇರೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೀವು ನನ್ನ ಹಳೆ ವಿಡಿಯೋ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈ ಏಂಜಲ್ ನಂಬರ್ ಬಗ್ಗೆ ಹೇಳೋದಾದರೆ, ನಿಮಗೆ ಏನಾದರೂ ಒಂದು ಹೊಸದಾಗಿ ಸ್ಟಾರ್ಟ್ ಮಾಡಬೇಕು, ಒಂದು ಪ್ರಾರಂಭ ಮಾಡಬೇಕು ಅನ್ನುವಂಥ ಒಂದು ಮನಸ್ಥಿತಿ, ಅದು ಬಿಸ್ನೆಸ್ ಆಗಿರ್ಬೋದು, ಇಲ್ಲ ಬೇರೆ ಯಾವುದಾದ್ರೂ ಇರ್ಬೋದು, ಯಾವುದಾದ್ರೂ ಒಂದು ರೀತಿಯ ಆಸೆ ನಿಮ್ಮ ಮನಸ್ಸಲ್ಲಿದ್ದು ನಿಮಗದು ನಡೀತಾ ಇಲ್ಲ, ಇಲ್ಲಾಂದರೆ ಅದು ಯಾವ ರೀತಿ ನೀವು ಸ್ಟಾರ್ಟ್ ಮಾಡಬೇಕು ಅನ್ನೋದೇ ನಿಮಗೆ ಗೊತ್ತಾಗ್ತಿಲ್ಲ, ನಿಮಗೆ ಸಹಾಯ ಮಾಡೋಕ್ಕೆ ಯಾರೂ ಇಲ್ಲ, ಯಾವುದಾದ್ರೂ ಒಂದು ಪರಿಸ್ಥಿತಿಯಿಂದ ನಿಮಗೆ ಅದು ನಡೀತಾ ಇಲ್ಲ ಅನ್ನೋವಂಥ ಸಿಚುವೇಶ್ನಲ್ಲಿ ನೀವಿದ್ದರೆ ಈ ಏಂಜಲ್ ನಂಬರ್ ನಿಮಗೆ ಖಂಡಿತ ಹೆಲ್ಪ್ ಆಗುತ್ತೆ. ಇದು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮ್ಮ ನೀವು ಬರಿಬೇಕಾಗಿರುವಂಥ ಏಂಜಲ್ ನಂಬರ್ ಬಂದು ಸೆವೆನ್ ಒನ್ ಒನ್. ನೀವು ಸ್ಕ್ರೀನ್ ಮೇಲೆ ನೋಡ್ತಿದ್ದೀರಲ್ವ, ಅದೇ ನಂಬರ್ ನೀವು ಬರಿಬೇಕಾಗಿರೋದು ಸೆವೆನ್ ಒನ್ ಒನ್. ಸೆವೆನ್ ಅಂದ ತಕ್ಷಣ ಫಸ್ಟು ನಮ್ಮ ಮೈಂಡಲ್ಲಿ ಬರುವಂಥದ್ದು ಏನು ಅಂದರೆ, ದೈವಿಕವಾದಂಥ ಒಂದು ಶಕ್ತಿ ಇರುವಂಥ ನಂಬರು ಈ ಏಳು ಅನ್ನೋದು. ಹಾಗಾಗಿ ಮೊದಲನೇ ನಂಬರ್ನ ನಾವು ಏಳು ಅಂತಲೇ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಒನ್ ಅಂತ ಹೇಳಿದರೆ ಅದು ಹೊಸ ನ್ಯೂ ಬಿಗಿನಿಂಗ್ ಅಂತ ಹೇಳ್ಬೋದು. ಹೊಸದಾಗಿ ಪ್ರಾರಂಭ ಮಾಡೋದಕ್ಕೆ, ಇಲ್ಲ ಒಂದು ಹೊಸ ದಾರಿ ನಮಗೆ ತೋರಿಸ್ಕೊಡೋಕ್ಕೆ, ಪ್ರತಿಯೊಂದಕ್ಕೂ ನಾವು ಹೊಸದು ಹೊಸ ಬಿಗ್ ನ್ಯೂ ಬಿಗಿನಿಂಗ್ ಅಂತ ಹೇಳ್ತೀವಿ ಒನ್ ಅನ್ನೋ ನಂಬರಿಗೆ. ಆಗ ಒನ್ನು ಒನ್ನು ಸೇರಿದಾಗ ಅದಿನ್ನೂ ಪವರ್ಫುಲ್ ಆಗಿರುತ್ತೆ. ಒಂದು ಮ್ಯಾಜಿಕ್ ನಂಬರ್ ಒನ್ ಒನ್ ಅನ್ನೋದು, ಅಂದರೆ ಲೆವೆನ್ ಅನ್ನೋದು ಒಂದು ಮ್ಯಾಜಿಕ್ ನಂಬರು. ನೀವು ಎಷ್ಟೊಂದು ವೀಡಿಯೋದಲ್ಲಿ ನೋಡಿರ್ತೀರ, ಲೆವೆನ್ಗೆ ನಾನು ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟು ನಾನು ಹೇಳಿರ್ತೀನಿ, ಯಾಕೆ ಈ ಲೆವೆನ್ ನಂಬರ್ ನಮಗೆ ಯೂಸ್ ಆಗುತ್ತೆ, ಎಷ್ಟು ಪವರ್ ಇದೆ ಅದಕ್ಕೆ ಅಂತ. ಈ ಲೆವೆನ್ ಅನ್ನೋ ನಂಬರ್ ಜೊತೆ ಸ್ಪಿರಿಚುವಲ್ ನಂಬರ್ ಆದಂಥ ಸೆವೆನ್ ಸೇರಿಕೊಂಡಾಗ ಅದಕ್ಕೆ ಇನ್ನೂ ಒಂಚೂರು ಶಕ್ತಿ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಒಂದು ನಂಬರ್ಗೆ ನಾವು ಹೊಸದಾಗಿ ಏನಾದರೂ ಒಂದು ಪ್ರಾರಂಭ ಮಾಡಬೇಕಾದ್ರೆ ನಾವು ಇದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಇನ್ನು ಕೆಲವರು ಕೈಯಲ್ಲಿ ಬರ್ಕೋತಾರೆ. ನಾನು ಹೇಳೋದೇನು ಅಂದರೆ, ಇದು ಕೈಯಲ್ಲಿ ಬರೆಯೋದಕ್ಕಿಂತ ಪವರ್ಫುಲ್ ಯಾವ ಥರ ಅಂದರೆ, ನಮಗೇನಾದರೂ ಸಾಧನೆ ಮಾಡೋಕ್ಕೀಗ ನಮಗೆ ಬ್ಲಾಕೇಜ್ ಏನಾದರೂ ಇರುತ್ತೆ, ನಮ್ಗೆ ಮಾಡೋಕ್ಕಾಗ್ತಿಲ್ಲ ಅನ್ನೋಂಥ ಪರಿಸ್ಥಿತಿಯಲ್ಲಿ ನಾವು ಇದನ್ನು ಯೂಸ್ ಮಾಡ್ತೀವಿ. ಹಾಗಾಗಿ ಕೈಯಲ್ಲಿ ಬರೆಯೋದಕ್ಕಿಂತ ನಾವು ಮರೀಲೇಬಾರ್ದು. ನಾವು ಪ್ರತಿ ಸರಿ ಎಲ್ಲಿ ಯಾವ ಜಾಗ ನೋಡ್ತೀವಿ, ಫಾರ್ ಎಕ್ಸಾಂಪಲ್ ಈಗ ನೀವು ರೆಗ್ಯುಲರಾಗಿ ಲ್ಯಾಪ್ಟಾಪ್ ನೋಡೋರಾದರೆ ಈ ನಂಬರ್ನ ನೀವು ಲ್ಯಾಪ್ಟಾಪ್ ಮೇಲೆ ಒಂದು ಸ್ಟಿಕ್ ನೋಟು ಅಂದರೆ ಒಂದು ಪೇಪರಲ್ಲಿ ಬರೆದು ಸ್ಟಿಕ್ ಮಾಡ್ಕೋಬೋದು. ಇಲ್ಲ ನೀವು ಬೇರೆ ಏನಾದರೂ ವರ್ಕ್ ಮಾಡ್ತೀರಾ, ನೀವು ನಿಮ್ಮ ಟೇಬಲ್ ಎಲ್ಲಾದರೂ ಒಂದು ಕಡೆ ಸ್ಟಿಕ್ ಮಾಡೋದಾದರೆ ನೀವು ಅಲ್ಲಿ ಮಾಡ್ಬೋದು. ಈ ಸ್ಟೂಡೆಂಟ್ಸ್ ಆದರೆ ಬಿಗ್ ಬಿಗ್ ಎಕ್ಸಾಮ್ಸಿಗೆಲ್ಲ ನೀವು ಅಟೆಂಡ್ ಮಾಡ್ತಿದ್ರೆ ಈ ನಂಬರ್ನ ಯೂಸ್ ಮಾಡ್ಕೋಬೋದು, ತುಂಬ ಎಫೆಕ್ಟಿವ್ ಆಗಿರುತ್ತೆ. ಆ ನಂಬರ್ ನೀವು ಸ್ಟಡಿ ಟೇಬಲ್ ಹತ್ರ ಎಲ್ಲಾದರೂ ನೀವು ಸ್ಟಿಕ್ ಮಾಡ್ಕೋಬೋದು. ಇನ್ನೂ ಒಂದು ಇಂಪಾರ್ಟೆಂಟ್ ಥಿಂಗ್ ಏನು ಅಂದರೆ, ಮಿರರ್ ಹತ್ರ ನೀವು ಮಿರರ್ ಮೇಲ್ಗಡೆ ನೀವು ಅಂಟಿಸ್ಬೋದು. ಯಾಕೆಂದರೆ ಪ್ರತಿದಿನ ನಾವು ಎಲ್ಲೇ ಹೊರಗೆ ಬ ಹೋಗ್ಬೇಕಂದ್ರೂ ಮಿರರ್ ಮುಂದೆ ನಿನ್ ಒಂದು ಸರಿ ಆದರೂ ನಿಂತ್ಕೊಂಡೇ ಹೋಗೋದು. ಹಾಗಾಗಿ ನಾವು ಮಿರರಲ್ಲಿ ಇದನ್ನು ನೋಡೇ ನೋಡ್ತೀವಿ. ಹಾಗಾಗಿ ಮಿರರ್ ಮೇಲೆ ಕೂಡ ನೀವು ಈ ನಂಬರ್ನ ಸ್ಟಿಕ್ ಮಾಡ್ಬೋದು. ಇನ್ನು ಸ್ಟಿಕ್ ಮಾಡೋದಕ್ಕೆ ಮುಂಚೆ ನೀವು ಮಾಡಬೇಕಾಗಿರೋದು ಒಂದು ಸ್ವಲ್ಪ ಕೆಲಸ, ಅದೇನು ಅಂತ ನಾನು ಹೇಳ್ತೀನಿ. ಮೊದಲನೇದಾಗಿ ನೀವು ಒಂದು ಸಣ್ಣ ಶೀಟ್ ತಗೋಬೇಕು. ಸ್ಟಿಕ್ ಮಾಡೋದಕ್ಕೆ ಬೇಕಾಗಿರೋಷ್ಟೇ ಸಾಕು. ಒಂದು ಸಣ್ಣ ಶೀಟ್ ತಗೊಂಡು ನಂತರ ನೀವು ಸೈಲೆಂಟ್ ಆಗಿರೋ ಒಂದು ಜಾಗದಲ್ಲಿ ಕೂತ್ಕೋಬೇಕು. ಇದು ಒಂದೇ ಸರಿ ಮಾಡಬೇಕಾಗಿರೋದು. ನೀವೇನು ಮಾಡಬೇಕು ಅಂದರೆ, ಒಂದು ವೈಟ್ ಕ್ಯಾಂಡಲ್, ಒಂದು ಸಣ್ಣದಾದ ಮನೇಲಿದ್ದರೆ ನೀವು ಅದನ್ನೇ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಒಂದು ಸಣ್ಣದಾದಂಥ ವೈಟ್ ಕ್ಯಾಂಡಲ್ ಯೂಸ್ ಮಾಡ್ಕೊಳ್ಳಿ. ಈ ವೈಟ್ ಕ್ಯಾಂಡಲ್ನ ನೀವು ಹಚ್ಚಿಟ್ಕೊಂಡು ಸೈಲೆಂಟಾಗಿ ಒಂದು ಸೈಡಲ್ಲಿ ಎಲ್ಲಾದರೂ ಒಂದು ಕಡೆ ಡಿಸ್ಟರ್ಬೆನ್ಸ್ ಇಲ್ದಿರಂಗೆ ನೀವು ಕೂತ್ಕೋಬೇಕಾಗತ್ತೆ. ನಂತರ ಬ್ರೀತ್ ಇನ್ ಬ್ರೀತ್ ಔಟ್ನ ತ್ರೀ ಟೈಮ್ಸ್ ಮಾಡಬೇಕಾಗತ್ತೆ. ಇದು ಮಾಡಿದ ನಂತರ ಒಂದು ಪೇಪರಲ್ಲಿ ನೀವು ಸೆವೆನ್ ಒನ್ ಒನ್ ಈ ಏಂಜಲ್ ನಂಬರ್ನ ನೀವು ಒಳ್ಳೆ ಮನಸ್ಥಿತಿಯಿಂದ, ಪಾಸಿಟಿವ್ ಮೈಂಡ್ಸೆಟ್ಟಿಂದ ನೀವು ಇದನ್ನು ಬರೀಬೇಕಾಗತ್ತೆ. ಬರ್ದು ಅದ್ರ ಕೆಳಗಡೆ ಮೂರು ಅಫರ್ಮೇಷನ್ಸ್ ಬರೀಬೇಕಾಗತ್ತೆ. ಅಂದರೆ ಈಗ ನಾನು ಆಲ್ರೆಡಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೀವು ನೋಡ್ಬೋದು. ನೀವು ನಿಮಗೆ ಯಾವ ರೀತಿ ಇರಬೇಕು ಅನ್ನೋದನ್ನು ನೀವು ಪಾಸಿಟಿವ್ ಆಗಿರುವಂಥ ಅಫರ್ಮೇಷನ್ನ ನೀವು ಬರ್ಕೋಬೋದು. ಅಂದರೆ ನನಗೆ ಪಾಸಿಟಿವ್ ಆಗಿರೋ ಚೇಂಜಸ್ ನನ್ನ ಲೈಫಲ್ಲಿ ಬರ್ತಿದೆ, ನಾನು ಇನ್ನು ಮುಂದೆ ಹಲವಾರು ಸಾಧನೆಗಳನ್ನು ಮಾಡ್ತೀನಿ, ಇಲ್ಲ ನನ್ನ ಏನಾದರೂ ಒಂದು ನನಗೆ ನಾನು ಶ್ರೀಮಂತ ಆಗ್ತಿದ್ದೀನಿ, ಏನಾದರೂ ಒಂದು ಪಾಸಿಟಿವ್ ಆಗಿರುವಂಥದ್ದು ನಿಮಗೆ ಅದು ನೋಡಿದ ತಕ್ಷಣ ಏನೋ ಒಂದು ವೈಬ್ ಬರಬೇಕು ನಿಮ್ಮಲ್ಲಿ. ನಿಮಗೆ ಏನೋ ಒಂಥರ ಅದು ನೋಡಿದ ತಕ್ಷಣ ಓಕೆ ನಾನು ಸಾಧನೆ ಮಾಡ್ತೀನಿ ಅನ್ನೋಂಥ ಒಂದು ನಂಬಿಕೆ ಬರಬೇಕು. ಆ ರೀತಿ ಇರುವಂಥ ಮೂರು ಲೈನ್ ಅಂದರೆ ಅಫರ್ಮೇಷನ್ಸ್ನ ನೀವು ಬರೀಬೇಕಾಗತ್ತೆ. ನಿಮಗೇನೆ ಅದೊಂದು ಪಾಸಿಟಿವ್ ಆಗಿ ಓದೋ ಥರ ಇರಬೇಕು, ನಿಮ್ಮನ್ನು ಇನ್ನೂ ಒಂಚೂರು ಪುಷ್ ಮಾಡೋ ಥರ ಇರಬೇಕು. ಆ ರೀತಿ ಒಂದು ತ್ರೀ ಅಫರ್ಮೇಷನ್ನ ಈ ನಂಬರ್ ಕೆಳಗಡೆ ನೀವು ಬರೀಬೇಕಾಗತ್ತೆ. ಬರೆದಿದ ನಂತರ ನೀವು ಫೈವ್ ಮಿನಿಟ್ಸ್ ಕಣ್ಣು ಮುಚ್ಕೊಂಡು ನಿಮ್ಮ ನೀವು ಏನು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ ಜೀವನದಲ್ಲಿ ಅದನ್ನು ನೀವು ಕಾಣಬೇಕಾಗತ್ತೆ. ಕಣ್ಣು ಮುಚ್ಕೊಂಡು ಒಂದೇ ಒಂದು ಸರಿ ನೀವು ಅದನ್ನು ವಿಜುವಲೈಸ್ ಮಾಡ್ಕೋಬೇಕಾಗತ್ತೆ. ಮಾಡಿದ ನಂತರ ಕಣ್ಣು ಮುಚ್ಚಿದ್ದಾಗಲೇ ನಿಮಗೆ ಸುತ್ತಲೂ ಒಂಥರ ನಿಮಗೆ ಪವರ್ ಬಂದಂಗೆ ಫೀಲ್ ಆಗುತ್ತೆ. ಯಾಕಂದರೆ ಆ ನಂಬರ್ಗೆ ಅಷ್ಟು ಪವರ್ ಇರೋದ್ರಿಂದ ನಿಮಗೆ ಒಂಥರ ಪವರ್ ಬಂದಿದ್ದು ಫೀಲ್ ಆಗುತ್ತೆ. ಸೊ ಕಣ್ಣು ಮುಚ್ಕೊಂಡು ಒಂದು ಬೆಳಕು ನಿಮಗೆ ಕಣ್ಣು ಮುಚ್ಚಿದಾಗ ಕಾಣಿಸುತ್ತೆ, ಅದು ನಿಮಗೆ ಕಾಣಬೇಕು. ಅದು ಕಾಣ್ತಿದೆ ಅಂದರೆ ನಿಮಗೆ ಪಾಸಿಟಿವ್ ಆಗೇ ನೀವು ಇದನ್ನು ತಗೊಂಡಿದ್ದೀರಾ ಅಂತ ಅರ್ಥ. ಕೆಲವರು ತುಂಬ ಪಾಸಿಟಿವ್ ಆಗಿ ತಗೊಳ್ಳಲ್ಲ, ಯಾಕಂದರೆ ಇದೆಲ್ಲ ಆಗಲ್ಲ, ಆದರೂ ಸುಮ್ಮನೆ ಟ್ರೈ ಮಾಡೋಣ ಅಂತ ಸುಮ್ಮನೆ ಕೂತ್ಕೊಂಡಿರ್ತಾರೆ. ಅವ್ರಿಗೆ ಈ ರೀತಿ ಎಲ್ಲ ಎಫೆಕ್ಟ್ ಆಗೋದೇ ಇಲ್ಲ. ಯಾಕಂದರೆ ಅವ್ರ ಮೈಂಡಲ್ಲಿ ಏನಂದರೆ ಇದು ಆಗಲ್ಲ ಆಗಲ್ಲ ಅಂತಲೇ ಮೈಂಡಲ್ಲಿರೋದ್ರಿಂದ ಆ ರೀತಿ ಏನಾದರೂ ಪಾಸಿಟಿವ್ ಆಗಿ ಅವರಿಗೆ ನಡೆಯೋದು ಕಷ್ಟ ಆಗುತ್ತೆ. ಹಾಗಾಗಿ ಇದೆಲ್ಲ ಪಾಸಿಟಿವ್ ಆಗಿ ನಡೆಯುತ್ತೆ ಅಂತ ಮೈಂಡ್ಸೆಟ್ ಇಟ್ಕೊಂಡು ನೀವು ಕಣ್ಣು ಮುಚ್ಕೊಂಡು ಇದನ್ನು ಕಾಣಬೇಕಾಗತ್ತೆ. ಕಂಡಾಗ ಏನಾಗುತ್ತೆ, ನಿಮಗೆ ವಿಜುವಲೈಸೇಷನ್ ಮಾಡಿದಾಗ ಆದಷ್ಟು ನಿಮಗೇನಾಗುತ್ತೆ ಅಂದರೆ, ನೀವೇನು ಸಾಧನೆ ಮಾಡಬೇಕು ಅಂದ್ಕೊಂಡಿದ್ದೀರ ಅದು ನಡೆಯೋ ರೀತಿಯಲ್ಲೇ ನಿಮಗೆ ಕಾಣಿಸುತ್ತೆ. ಹಾಗಾಗಿ ಅದು ಕಾಣಿಸಿದಾಗ ನೀವು ಐದು ನಿಮಿಷ ನಿಮ್ಮ ಸುತ್ತಲೂ ಒಂದು ಪ್ರೊಟೆಕ್ಷನ್ ಲೈನ್ ನಿಮಗೆ ಅದು ಇಮ್ಯಾಜಿನ್ ಮಾಡ್ಕೋಬೇಕಾಗುತ್ತೆ ನೀವು. ಇದಾಗಿದ ನಂತರ ನೀವು ಕಣ್ಣು ತೆಗೆದು ರಿಲ್ಯಾಕ್ಸ್, ಬಾಡಿ ಫ್ರೀ ಬಿಟ್ಟು ರಿಲ್ಯಾಕ್ಸ್ ಮಾಡ್ಕೋಬೇಕಾಗುತ್ತೆ. ನಂತರ ನೀವೇನು ಮಾಡಬೇಕು ಅಂದರೆ, ಈ ಬರೆದಿರೋಂಥ ನಂಬರ್ನ ಮಿರರ್ ಮೇಲೆ ಅಂಟಿಸ್ಬೇಕು. ಮಿರರ್ ಮೇಲೆ ಅಂದರೆ ನೀವು ಎಲ್ಲಾದರೂ, ಈಗ ನಾನು ಹೇಳ್ದಂಗೆ ಲ್ಯಾಪ್ಟಾಪ್ ಮೇಲಾದರೂ ಅಂಟಿಸ್ಬೋದು. ಯಾಕಂದರೆ ನೀವು ರೆಗ್ಯುಲರಾಗಿ ಯೂಸ್ ಮಾಡೋವಂಥ ಜಾಗ ಅಂದರೆ, ನೀವು ಇವಾಗ ಲ್ಯಾಪ್ಟಾಪ್ ಓಪನ್ ಮಾಡ್ತೀರಾ ರೆಗ್ಯುಲರಾಗಿ ಅಂದರೆ ನೀವು ಲ್ಯಾಪ್ಟಾಪ್ ಮೇಲೆ ಅಂಟಿಸ್ಕೋಬೋದು. ಈ ರೀತಿ ಅಂಟಿಸ್ಕೊಂಡು ಪ್ರತಿದಿನ ನೀವು ಇದನ್ನು ನೋಡಿದಾಗ ಏನೋ ನಿಮ್ಮ ಜೀವನದಲ್ಲಿ ಸಾಧನೆ ಆಗ್ತಿದೆ ಅನ್ನೋದನ್ನು ನೀವು ಕಾಣಬೇಕಾಗತ್ತೆ. ಹಾಗೆ ನೀವು ಬರೆದಿರೋಂಥ ಮೂರು ಅಫರ್ಮೇಷನ್ ಏನಿದೆ ಅದನ್ನು ನೀವು ಓದ್ಕೋಬೇಕಾಗತ್ತೆ. ನಿಮ್ಮ ಸುತ್ತಲೂ ಯಾರೂ ಇಲ್ಲ ಅಂದರೆ ನೀವು ಜೋರಾಗಿ ಓದ್ಬೋದು, ಜನ ಇದ್ದಾರೆ ಅಂದರೆ ನೀವು ಮನಸ್ಸಲ್ಲೇ ಓದ್ಕೋಬೋದು. ಈ ರೀತಿ ಮಾಡ್ಬೋದು. ಕೆಲವರು ಮಿರರಲ್ಲಿ ಅನಿಸಿದ್ರೆ ಎಲ್ಲರೂ ಅದೇ ಮಿರರ್ ನೋಡ್ತಾರೆ ಎಲ್ಲರೂ, ಹಾಗಾಗಿ ನನಗೆ ಅದು ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಪರ್ಸ್ನಲಾಗಿ ಎಲ್ಲಾದರೂ ನೀವು ರೆಗ್ಯುಲರಾಗಿ ಯಾವ್ದಾದ್ರು ಒಂದು ಬುಕ್ ಓಪನ್ ಮಾಡ್ತೀರಾ ಅಂದ್ಕೊಳ್ಳಿ, ಇಲ್ಲ ಏನಾದರೂ ಒಂದು ಈಗ ನಾನು ಹೇಳ್ದಂಗೆ ಲ್ಯಾಪ್ಟಾಪ್ ಇರ್ಬೋದು, ಇಲ್ಲ ಪರ್ಸ್ನಲ್ ಇರ್ಬೋದಲ್ವ ಲ್ಯಾಪ್ಟಾಪು, ಈ ರೀತಿ ಯಾವುದಾದ್ರೂ ಒಂದು ಜಾಗದಲ್ಲಿ ಕೂಡ ನೀವು ಇದನ್ನು ಸ್ಟಿಕ್ ಮಾಡ್ಕೋಬೋದು. ಸೊ ಈ ಒಂದು ಟೆಕ್ನಿಕ್ ನೀವು ಮಾಡೋದ್ರಿಂದ ನೀವು ಏನೂ ಮಾಡಲಿಲ್ಲ ಅಂದರೂ ಕೂಡ ನಿಮಗೆ ಅಂತ ಸಾಧನೆಗಳು ಹುಡ್ಕೊಂಡು, ನಿಮಗೆ ಅಂತ ಏನಾದರೂ ಒಂದು ಕ್ಲೂ ಹುಡ್ಕೊಂಡು ಬರುತ್ತೆ. ನೀವು ಇವಾಗ ಏನಾದರೂ ಒಂದು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದು ಅದು ಆಗ್ತಾ ಇಲ್ಲ ಅಂದರೆ ಅದಕ್ಕೋಸ್ಕರ ಏನಾದರೂ ಒಂದು ದಾರಿ ಹುಡ್ಕೊಂಡು ಬರುತ್ತೆ. ಈಗ ಹಣಕಾಸಿನ ಸಮಸ್ಯೆ ಇರ್ಬೋದು, ನೀವು ಏನಾದರೂ ಒಂದು ಸ್ಟಾರ್ಟ್ ಮಾಡೋಕ್ಕೆ ಮೈಂಡಲ್ಲಿ ಅಂದ್ಕೊಂಡು ಒಂದು ಫಿಫ್ಟಿ ಪರ್ಸೆಂಟೇಜ್ ನೀವು ನಿಮ್ಮ ಹತ್ರ ಅಮೌಂಟ್ ಇರುತ್ತೆ, ಇನ್ನು ಫಿಫ್ಟಿ ಪರ್ಸೆಂಟೇಜ್ ಏನು ಮಾಡಬೇಕು ಅಂತ ಗೊತ್ತಿರಲ್ಲ. ಈ ರೀತಿ ವೆಯ್ಟ್ ಮಾಡಿದಾಗ ಇದನ್ನು ಈ ಏಂಜಲ್ ನಂಬರ್ನ ಬರೆದು ಈ ಒಂದು ಟೆಕ್ನಿಕ್ ನೀವು ಮಾಡಿದಾಗ ಏನಾಗುತ್ತೆ, ನಿಮಗೆ ಅಂತ ಯಾವ್ದಾರ ಒಂದು ದಾರಿ ಹುಡ್ಕೊಂಡು ಬರುತ್ತೆ. ಅದು ಯಾವ ರೀತಿ ಅಂತ ನಿಮಗೆ ಗೊತ್ತಿರಲ್ಲ, ಆ ರೀತಿಯಾದಂಥ ಒಂದು ಮೆರಾಕಲ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಈ ರೀತಿ ನೀವು ಮನಸ್ಸಲ್ಲಿ ಅಂದ್ಕೊಂಡಿದ್ದನ್ನು ಸಾಧಿಸ್ಬೋದು. ಅದು ದುಡ್ಡಿನ ವಿಷಯನೇ ಬೇಕು ಅಂತಿಲ್ಲ, ಬೇರೆ ಯಾವುದಾದ್ರೂ ಒಂದು ಬ್ಲಾಕೇಜ್ ಇದ್ದರೆ ಅದೆಲ್ಲ ಕ್ಲಿಯರಾಗಿ ನೀವು ಅಂದ್ಕೊಂಡಿದ್ದು ಕರೆಕ್ಟಾಗಿ ನಡೆಯುತ್ತೆ. ಹಾಗಾಗಿ ಈ ರೀತಿ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಸಿಗೇ ಸಿಗುತ್ತೆ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.